ಈಗೆಲ್ಲ ಈಗ ಬೇಡ.
ಸರ್, ಅಲ್ಲ ಸರ್, ನಾನು 4 ತಿಂಗಳು ಇಲ್ಲ ಇಲ್ಲ ರೆಕಾರ್ಡ್ ಮಾಡಕ್ಕಂತಲ್ಲ, ನಾನು ಕೇಳ್ರಿ ಅಂತ ಸರ್. ನನ್ ಸರ್ ಮೀಡಿಯಾ ಸರ್, ನಂದು ಕೇಳಿ ಸರ್, ನಾನು 4 ತಿಂಗಳ ಪೇಮೆಂಟ್ ಆಗಿಲ್ಲ ಸರ್ ನಂದು. ಸರ್, ನನ್ 4 ಮಂತ್ಸ್ ಪೇಮೆಂಟ್ ಆಗಿಲ್ಲ ಸರ್ ನಾನು. ಸರ್, ನನ್ ಯಾವ ಕಾರಣಕ್ಕಾಗಿ ಟ್ರಾನ್ಸ್ಫರ್ ಆಯ್ತು ಅಂತ ಎಲ್ಲರೂ ಕೇಳಿ.
ಸರಿ ಇಲ್ಲ ಅಣ್ಣ. ಎದಕ್
ನೀವು ಹಿಂಗೆ ಹೇಳ್ತಿದ್ದೀರಿ, ನಂಗೆ 4 ತಿಂಗಳಾಯ್ತು ಪೇಮೆಂಟ್ ಆಗಿಲ್ಲ, ಯಾರಿಗೆ ಕೇಳ್ಬೇಕು ನಾನು? 4 ತಿಂಗಳಾಯ್ತು ನನ್ ಪೇಮೆಂಟ್ ಆಗಿಲ್ಲ. ಕೇಳಿದ್ರೆ ಆಮೇಲೆ ಮಾತಾಡ್ತೀನಿ, ಆಮೇಲೆ ಮಾತಾಡ್ತೀನಿ. ಕಿಮ್ಸ್ ತುಂಬಾ ನನಗೆ ಕೇಳ್ತಿದ್ದಾರೆ ಪ್ರತಿಯೊಬ್ರು. ಕೇಳಿ ಏನ್ ತಪ್ಪು ಮಾಡಿರಿ, ಪನಿಷ್ಮೆಂಟ್ ಟ್ರಾನ್ಸ್ಫರ್ ಯಾಕಾಗಿದೆ ಅಂತೇಳಿ. ನಾನು ಏನ್ ತಪ್ಪು ಮಾಡಿದ್ದೇನೆ ಅಂತೇಳಿ ಹೇಳ್ಬೇಕು ಅವ್ರೀಗ.
ಯಾರ ಕೈವಾಡ ಇದ್ರಿ ಅದ್ರಲ್ಲಿ?
ಇಂದ ಇವರಿಗೆ health minister ಭೇಟಿ ಆಗಕ್ ಹೋದಾಗ, ಅವರ ಇವರಿಗೆ ಸೆಕ್ರೆಟರಿಗೆ ಭೇಟಿ ಆಗಕ್ ಹೋದ ಕಿಮ್ಸ್ ಅಲ್ಲಿ ಕೆಲಸ ಮಾಡ್ತಿದಾರ ಅಂತ ಕೇಳಿದ್ರು ಅವರು. ಹೌದು, ಯಾಕೆ ಸರ್ ಅಂದ್ರೆ, ಹಂಗಿದ್ರೆ ನಿಮ್ ಟ್ರಾನ್ಸ್ಫರ್, ನಿಮ್ಗೆ ಏನೇ ಆದ್ರೂ ನೀವು ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ನಿಮ್ ಕೆಲಸ ಆಗಂಗಿಲ್ಲ, ನೀವು ನಡೀರಿ ಅಂತ ನಮ್ಮ ಅಸೋಸಿಯೇಷನ್ ಅವರಿಗೂ ನನಗೂ ಬೈದು ಕಳ್ಸಿದ್ರು. ಈಗ 4 ಮಂತ್ಸ್ ಇಂದ ನಾನು 1.5 ತಿಂಗಳು ಅಡ್ಡಾಡಿದೆ ಸರ್ ನಾನು. ಎಲ್ಲಂದ್ರೆ ಕಿಮ್ಸ್ ಹುಬ್ಳಿಯಿಂದ ಟೈಮಲ್ಲಿ ಇನ್ಚಾರ್ಜ್ ಆಗಿ ಕೆಲಸ ಮಾಡುವಾಗ ನಮ್ದೇ ಒಂದು ಸ್ಟಾಫ್ ಕೆಲಸ ಮಾಡಂಗಿಲ್ಲ ಅಂತ ಹೇಳಿ ಅವ್ರದೇ ಒಂದು ಡೆಂಟಲ್ ಡಾಕ್ಟರ್ ನನಗೆ ಪದೇ ಪದೇ ಕಾಲ್ ಮಾಡ್ತಿದ್ರು.
ಅಲ್ಲ, ಪ್ರಸಾದ್ ಅಬ್ಬಾಯಿ ಅವ್ರ ತಮ್ಮಗೂ ನಿಮ್ಗೂ ಏನ್ ಸಮಸ್ಯೆ
ಏ ಅವರು ಎಲ್ಲೂ ಏನು ಕೆಲಸ ಮಾಡ್ತಿಲ್ಲ, ಬಂದ್ ಕೇಳಿದ್ರೆ ನಿಮ್ ಕಡೆ ಪದೇ ಪದೇ. ಈಗ ನಾನು 4 ತಿಂಗಳು ಸರ್ ನಾನು ಪೇಮೆಂಟ್ ಆಗಿಲ್ಲ.
ಹೇಳಿ ಸರ್.
ನಾನು ಮುಂದೆ ಏನ್ ಮಾಡ್ಬೇಕು ಸರ್? ನಾನು ನನ್ನ ಮಕ್ಳಿಗೆ ಬೀದಿಗೆ ತರ್ಬೇಕು ಸರ್ ನಾನು. ಆಮೇಲೆ ನಾನು ಡೈಲಿ ಸರ್ ಗರಗ ಧಾರವಾಡದಿಂದ ಮುಂದೆ 15 ಕಿಲೋಮೀಟರ್.
ಎಲ್ಲಿಗೆ ಮಾಡಿದಾರೆ ಮೇಡಮ್ ಟ್ರಾನ್ಸ್ಫರ್ ಈಗ? ಹುಬ್ಳಿ ಕಿಮ್ಸಿಂದ ಗದಗ ಮಾಡಿದಾರೆ.
ಹಾ sir, daily 35 kilometre up and down ಮಾಡ್ತಿದ್ದೀನಿ ಸರ್ ನಾನು. ಒಂದ್ ವೇಳೆ ಮನೆ ಶಿಫ್ಟ್ ಮಾಡ್ಕೊಂಡ್ರೆ ನನ್ನ ಮಕ್ಕಳು ಸ್ಕೂಲ್ ಅನ್ನು ಬಿಡಿಸಿ ನಾನು ಮನೆ ಶಿಫ್ಟ್ ಮಾಡ್ಕೊಳ್ಳ, ಅಥವಾ ನಾನು ಇಲ್ಲಿದ್ದು ಕೆಲಸ ಬಿಡ್ಲಿ ಸರ್? ಎರಡರೊಳಗೆ ಒಂದು ಆಪ್ಷನ್. ಏನ್ ಮಾಡ್ಬೇಕು ಸರ್? ಸರ್ಕಾರಿ ನೌಕರರು ಅಂದ್ರೆ ಈ ರೀತಿ ಪನಿಷ್ಮೆಂಟ್ ಸರ್. ಯಾವ ಉದ್ದೇಶಕ್ಕಾಗಿ ನನ್ನನ್ನ ಟ್ರಾನ್ಸ್ಫರ್ ಮಾಡಿದ್ರು ಸರ್ ಇದು?
ಸರ್,
ನಾನು ಏನಾದ್ರೂ ತಪ್ಪು ಮಾಡಿದ್ರೆ 3 ವರ್ಷ ಕ್ಯಾಜುಯಾಲಿಟಿಯಲ್ಲಿ ಎಮರ್ಜೆನ್ಸಿ ವಾರ್ಡಲ್ಲಿ ಎಲ್ಲರೂ ನೋಡಿರೋ ಪ್ರಕಾರ ನಾನು covid ಟೈಮಲ್ಲಿ ಯಾವ ರೀತಿ 24x7 ಕೆಲಸ ಮಾಡಿದ್ದೀನಿ ಅಂತೇಳಿ ಪ್ರತಿಯೊಬ್ಬರು ನೋಡಿದ್ದಾರೆ ಸರ್. ಲಾಸ್ಟ್ ಇಯರ್ ನನಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ಕೂಡ ನಾನು ಧಾರವಾಡ ಡಿಸ್ಟಿಕ್ ಇಂದ ತಗೊಂಡಿದ್ದೀನಿ ಸರ್. ಇಷ್ಟೆಲ್ಲ ಮಾಡಿ ಪ್ರತಿ ಜನತೆಗೂ ಗೊತ್ತದ ನಾನು ಜನಪರ ಸೇವೆ ಮಾಡಿದ್ದೇನೆ. 8 ವರ್ಷ 8 4 hours, 8 hours duty hours ಅಂತೇಳಿ ಗೆರೆ ಕೊಡ್ದು ಕೆಲಸ ಮಾಡಿದವಳೇ ಇಲ್ಲ ಸರ್. ನಾನು 24x7 ಕೆಲಸ ಮಾಡಿದ್ದನ್ನ ಎಲ್ಲರೂ ನೋಡಿದ್ದಾರೆ. ಆದ್ರೂ ನನ್ಗೆ ಯಾಕೆ ಪನಿಷ್ಮೆಂಟ್ ಆಗಿರ್ಬೇಕು ಸರ್ ಇದು?
ವೈಯಕ್ತಿಕ ಹಿತಾಸಕ್ತಿ ಮೇಡಮ್.
ವೈಯಕ್ತಿಕ ಸರ್ ಇದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.